ನೆಟ್ ದಾದ ಮಿಸ್ ಆತನ್?
ನಿಮ್ಮೆ ನಾಗೇನು ಹೆಂಗ್ ಬರ್ರ?
ಹತ್ತು.
ಜೈ ಮೊಜಿಟು.
ಜೈ ಮೊಜಿಟು.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಒಂಜಿ ಪಾದ ದಾಲ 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 ಇಂಚಿನ ಪಾದ ಇಂಚಿನ.
ಪರಸಿದೆ ಗೂಪು ಡಬ್ಬೆ ಬೂತದೆ ನಾಡುದಿಲ್ಲ.
ದಾದ?
ಮೊಜಿಟೋ.
ಮೊಜಿಟೋ.
Blue wagon.
ದಾದ?
ಬ್ಲೂ.
ನೆಟ್ ದಾದ ಮಿಸ್ ಆತನ್?
ನಿಮ್ಮೆ
ಹತ್ತು ಪುದೀನ.
ಪುದೀನ ತಪ್ಪು ಅಂತ.
ಅವ ಅಮ್ಮ ಪುದೀನ.
ಇಲ್ಲ ಬರ್ರ.
ಬೆಳ್ಳಿ.
Hi, welcome to Manish Shetty vlogs. ಹಾಂ.
ಕೊರಂಗಟ್ಟು ಹೋತೆ ಜಾತ್ರೆ ನಾಟಕ ಇತ್ತು, ನಾಟಕ ಬಾರಿ ಹೋಗುತ್ತೆ.
ಓ ನಾಟಕ.
ಹೋದೆ.
ಕುಟ್ಟೆನ್ನ ಕುಟುಂಬ.
ಕುಟ್ಟಿಯನ್ನ ಕುಟುಂಬಕ್ಕೆ, ಕುಟ್ಟಿಯನ್ನ ಕುಟುಂಬ, ಯಾರನ್ನ ಕುಟುಂಬ ಬೇರೆ ಗೊತ್ತು.
ಅಂದ್ ಪ್ರಶಂಸ ಕಾಪು ಆಯ್ತು ಅತ ಇತ್ತದ ಫರ್ ನೀವು.
ಮೊಜಿಟೋ ಮೊಜಿಟೋ ಅಗಲದ.
ಹೌದಾತಿ.
ಅಮ್ಮ ಅಗಲ ಬನ್ನಿ ನಿಕುಲು ಜಾತ್ರೆ ಪೋಂಡ ಬ್ಲೂ ವ್ಯಾಗನ್ ಮೊಜಿಟೋ ಬರ್ಲೆ.
ನಿಕುಲ ಜಾತ್ರೆ ಪೋಯಡ ಮೊಜಂಟುಲ.
ಮೊಜ.
ಜಾತ್ರೆ ಪೋಯಡ ಒಂದೇನು ದೆತ್ತಂ ಬರ್ಲಿ.
ಓ.
ಮೊಜಂಟು.
ಮೊಜಿಟು.
ಮೊಜಿಟು ನಾಗೇನು ಹೆಂಗ್ ಬರ್ರ?
ಓ ಓ ಅದಿರ್ತೇನೆ ಇತ್ತನ.
ಓಲೆ ಬೇರೆ ಗೊತ್ತು ಬೆದ್ರಾಡ್ ಕಂಡ್ರೆ ಅಂತಲ್ಲ ಬಣ್ಣಗ ಒಂದು ತಿಕ್ಕು ಕಣ್ಣೇನು ಅಂತೆ ಯಾವನ್ ಕೇಳಿ ಹೆಂಗ ಬರಲ್ಲ ಬಣ್ಣಗ.
ಅವ ಆಯ್ತಲ್ಲ ಲಿಂಬೆಲಿ ಉಂಡು.
ರಬ್ಬರ್ ಒಂದು ಬರ್ದೆ.
ಎಸ್, ಕೋಡೆ ಸಂಘ ಬೆಟ್ಟದ ಜಾತ್ರೆ ಇತ್ತು.
ಅಂದೆ.
ಅಂಚ ಪೋದಿತ್ತೇರು.
ಹೋತ.
ಸ್ಟಾರ್ ನೈಟ್ ಇತ್ತು ಸಿದ್ದಗಟ್ಟೆಡ್. ಬಾರಿ ಪೊರ್ಲಾತಂಡ ಅಕ್ಷರ್ ಮಾಡೂರು, ಸಂದೇಶ್ ನಿರ್ಮಾರ್ಗ ಬೊಕ್ಕ ಮಲ್ಲಿಕ ಮಟ್ಟಿ, ಸುಮಾರು ಮಂಜುರ ಮೂಲೂರು ಪೂರ ಸುಮಾರು ಜನ ಬತ್ತಿತ್ತೇರು. ಎಡ್ಡಾತನ ಪ್ರೋಗ್ರಾಮ್. ಬೊಕ್ಕ ಅಂಚನೆ ಕುಟ್ಯಾನ ಕುಟುಂಬ ನಾಟಕ ಇತ್ತಂಡು, ಬಾರಿ ಪೊರ್ಲಾತನ್ಗೆ.
ನೀರಿಗೆ.
ಹೌದಮ್ಮ.
ನಿಮ್ಮೆ ಅವಲಿ.
ಅಡಿದಾದ್ರೆ ಪೂರ ಬಂದು.
ಸರ್ಬತ್ತಂಡ ಹೌದದಿಲ್ಲ ಆಯ್ತು ಒಂದು.
ಬಿತ್ತಿ.
ಬಿತ್ತತ್ತಿ ನೀಲಿ ಆತನಲ್ಲೇ.
ಕೆಂಪಾತೋಣಿ.
ಮಾಟ ಅಂದಿರು.
ಪೂರ ಮತ್ತೆ ತಿಕ್ಕಿನೇನು.
ಹಾ.
ತಿಕ್ಕಿನಿ ಮತ್ತೆ ಹೊರಪ.
ನಾನು ಮರಲೈತೆ ಅಪ್ಪ.
ಇಂಚ ಇಂಚ ಅಂಚಿನ ಅದೇಮ್ಮ.
ಅಂದ್.
ಇಂಚ.
ಅಂಚಿ.
ಓ.
ಮತ್ತೆ ತಿಕ್ಕಿನಿ ಮತ್ತೆ ಬರ್ದು.
ಎಸ್, ವಿಷಯದ ಪನಕ ಮೊಜಿಟೋ ಮೊಜಿಟೋ.
ಮೊಜೆಟು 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 ಮೊಜೆಟು.
ಅವು ದೀಪನಗಲ ಮೆಗ್ಗೆ ಆತದೆ. ಕ್ಲುಂಜಿ ಸ್ಟಾಲ್ ಪಾಡುವೇರು ಅಲ್ಪ ಅಲ್ಪ ಜಾತ್ರೆ.
ಅಂದಿಗೆ.
ಅಡ್ಡೆ ಒಂಜಿ ಪುದೀನ ಕಮ್ಮಿ ಆತನ ಬೊಕ ಪುದೀನ ದಾದ ಅಂತ.
ಬೇಸು ಬೋಡಿ ಪಾಡ್ದು.
ಅಂಚ ಬೆಲ್ಲಿನ ಉಂಡಾತ ಮೂಲು. ಹಾಂ.
ಬಲ್ದು ಬೇಸು ಕಮ್ಮಿ ಉಂಟು ಕಡಿಮೆ ಪಾಡ್ದು.
ಎಸ್, ಯಾನ್ ನಮ್ಮ ಪಿದಾಡುವ. ಒಂಜಿ ಎನ್ನ ಫ್ರೆಂಡ್ ಇಲ್ಲಡೆ ಬರುಂಡು ಬರ್ಪ.
ಹಾಂ.
ಜೈ ಮೊಜಿಟು.
ಜೈ ಮೊಜೆಟು.
ನೀರು ಅಡ್ವರ್ಟೈಸ್ಮೆಂಟ್ ಹಾಕಮ್ಮ. ಹಾಂ.
ಬಾರಡು.
ಹಾಂ.
ಬಾರಡು.
ಹಾಂ, ಸೋಜಿದ ಅಂಗಡಿ ಬಾಡ್ಗನ ಅಂಜಿ ಸೋಜಿದ.
ಹೋಲು.
ಒಂದು ಮಂಗಳ ಸೋ.
ಹೋಲ್ಸಪ್ಪ ಸೋಜನ ಮಾತ್ರ ದೋಜ ಅವಳು.
ಸೊ ದೊಡ್ಡ ಕ್ಲಬ್ ನೆಟ್ ಮಾಡ್ದಿತ್ತಾರೆ.
ಅದ ಇವೆ ಹೂವಾನ್ ಅಂಗಡಿ.
ಇರ ನಾರು ಕೇಂದ್ರ ಶೀನಪ್ಪ ಸರ್.
ನಾವೇ ಗೊತ್ತುಂಟು.
ಹಾಂ, ಏರ್?
ಸಿನಿಮಾ ಮಸ್ತ್. ಸಿನಿಮಾ.
ದಾದಾ ಕೋಡೆ ಎಂಕಲ್ಲ ಸರ್ ಉಳ್ಳೇರು, ಶೀನಪ್ಪ ಸರ್ ಅರ್ನ ವೈಫ್ ಅರ್ನ ಬುಡೇದಿ ಕೋಡೆ ಅಮ್ಮನ ಕೇಂಡಿರ್ಗೆ ಎಂಚ ಹಾತಿರಿ ಇರ್ಮ?
ನನ್ನ ಎಡ್ಡೆ ಅವಳು ಇರು ಎಂಟು ಸೇರುಡು. ಲಾಯಕಾಸ ನೀರ್ನ ಇರ್ನ ಯಾನ್ ನಮ್ಮ ಅಂಚಿನ ಮಂಜೇಶ್ವರ ಪೋತೆ ನಪ್ಪೆಲ್ಲಡೆ ಅವಳು ತುದುಲ ಪಂಡ.
ಮಂಜೇಶ್ವರ ಡೇರಲ್ಲ ಇರ್ನ?
ನಪ್ಪೆಲ್ಲ ಎನ್ನ ಮೆಗಿದಿ.
ಒಲ್ಪ.
ಮಂಚಂಪಾಡಿ.
ಮಚ್ಚಂಪಾಡಿ ಮಾರೆ. ಅಂಚ ಕೋಡೆ ಬೊಕ್ಕ ಒಂಜಿ ಹಗ್ ಮಲ್ತಿರಡ ಪಾತಿರ್ತ.
ಹಾಂ.
ಹಾಂ, ಎಡ್ಡೆಡ್ ಪಾತಿರ್ತ. ಎಸ್, ನಾನು ಏರು ಮತ್ತು ಅಲ್ಪ ಅಲ್ಪ ತಿಕ್ಕಿರ್ ಗೊತ್ತಿಜ್ಜಿ. ಪಾತಿರ್ಗ ಎಡ್ಡೆಡೆ. ಹಾಂ.
ಪಾತಿರಿ.
ಜೈ ಮೊಜಿಟು.
ಜೈ ಮೊಜೆಟು.
ಹಾಂ, ಅವೀರ್.
ಓ. ಪುಚ್ಚೆ.
ಪುಚ್ಚದ ಪುದೀನ ಕಮ್ಮಿ ಆತನ ಉಂಟಲ್ಲ. ತಿಕ್ಕ ಬರ್ಪ ಎಂಗ್ಲು ಪ್ರಜ್ವಲ್ ನಡೆ ಬೋರ್.
ಮಂಡಿ ಕುಂಡು ಟೊಪೇಟೆ.
They.
ದುಮ್ಮು.
ಹಾಂ, ಎಸ್, ನಮ್ಮ ಈ ಕಡೆ ಪ್ರಜ್ವಲ್ ಆರ್ನಾಡಿ ವನಸು ಓದಿತ್ತ ಮಧ್ಯಾಹ್ನ ಒಂಜಿ ಎನ್ ಮಲ್ಪರೆ ಸುರೇಶಣ್ಣ. ಎಸ್, ನಮ್ಮ ಸುರೇಶಣ್ಣ ಉಳ್ಳೇರು. ಎಂಕ್ಲು ನಾಟಕ ಬಿದಾರ್ದ. ಎಸ್, ನಮ್ಮ ಬೇರೆ ಬತ್ತೀರು ಸಂಗೀತ ನಿರ್ದೇಶಕರೇ ಅರ್ಜುನ್ ಜನ್ಯ. ಜಯಕಡೆ ಇಂಕೊಂಜಿ ವಿಷಯ ಪನ್ನಗ ಇಲ್ಲ ನಮ್ಮ ಒಂಜಿ ಬಂದಿತ್ತೇರೆ ಕೋಡಾರ್ನ ಸಂಘ ಜಾತ್ರೆ ಒಂಜಿ ಎಡ್ಡೆ ಅವ್ರಿಗೆ ಪಾತಿರ್ದು ಇರಂದು ಅತ್ತಿ ಅರ್ ಒಂಜಿ ಹೊತ್ತು ದಡ ಪಾತಿರ್ದು ಆರ್ ಎಂಕ್ ಬೈ ಮಿಸ್ ಆದ ಕಡೆ ಅನ್ನ ಅಡೆ ಒಣಸ್ ಓದಿತ್ತದೆ ಅವ್ರು ತಿಕ್ಕದೇರೆ ಎಂಕ್. ನಾವು ಒಂಜಿ ವಿಷಯ ತುಲೆ ನಮ್ಮ ಒಂಜಿ ಇಲ್ಲಾರ್ದು ವೀಡಿಯೋ ಮಲ್ತು ಅಡೆ ಪೋನಾಗ ನಾವು ಕೊಂಚ ಮೈಂಡ್ ಉಡುಪು ಅವ್ರು ವೀಡಿಯೋ ಮಲ್ಪೊಡು ಅಂಡ ಅವ್ರು ನೆನಪಿತ್ತು ಜೆಂಕ್. ಅಲ್ಲಿದ್ದಾರೆ ಅಲ್ಲಿದ್ದಾರೆ ಬನ್ನಿ ಅಂತ
ನಿಕ್ ನೆನಪಾಪ್ಜದ ತಿಮರೆ ತಿನ್ನೋಡು ನಿಕ್ ತಿಮರೆ ತಿನ್ರಲ್ಲ ನೆನಪಾಪ್ಜ ಅಂದದ.
ಅವು ನೆನಪಾಪುಜಿ ಅಂಚ ಅವು ಮಿಸ್ ಆಂಡ್ ವಿಡಿಯೋ. ಅಂಚ ತಿಕ್ಕಿ ರೆಡ್ಡೆ ಪಾತೆರಿಯರು. ನಮ್ಮ ನೆಕ್ಸ್ಟ್ ವ್ಲಾಗ್ ತಿಕ್ಕುವ. ಬಾಯ್ ಮಾತಾರಿಗ್ಲ.
ಹೌ ನನ್ನ ಬಾಯ್.